ಮಹಾಪೌರ ಮತ್ತು ಉಪ ಮಹಾಪೌರರ ಚುನಾವಣೆಗಳು ಹಿಂದೆನೆ ಮುಗ್ದಾಗಿತ್ತು. ಸರ್ಕಾರ ಇದು ಉಚ್ಚ ನ್ಯಾಯಾಲಯದ ಉದ್ದೇಶ ಇದು ಆದೇಶದಂತೆ ತಡೆ ಹಿಡಿಯಲು ಪುನಃ ಮಾನ್ಯ ಉಚ್ಚ ನ್ಯಾಯಾಲಯವು ಈ ಆಗಲಿ ಹೌದು, ಮಾನ್ಯ ಉಚ್ಚ ನ್ಯಾಯಾಲಯವು ಪುನಃ ನಮಗೆ ನಿರ್ದೇಶನ ನೀಡಿ ಈ ಫಲಿತಾಂಶವನ್ನು ನಾವೇನು ಕೂಡಿ ಮುಚ್ಚಿದ ಲಕೋಟೆಯಲ್ಲಿ ಇಟ್ಕೊಂಡಿದ್ವಿ ಎಲ್ಲ ಮತಗಳನ್ನು. ಇವತ್ತು ಅದನ್ನ ಓಪನ್ ಮಾಡಿ ಎಣಿಸಿ ಅಧ್ಯಕ್ಷ ಮತ್ತು ಮಹಾಪೌರ ಮತ್ತು ಉಪಮಹಾಪೌರರ ಚುನಾವಣೆಯನ್ನು ಘೋಷಣೆ ಮಾಡಿದ್ದಾರೆ. ಇವತ್ತಿಗೆ ಪ್ರಕರಣ ಮುಗೀತು.
ಯಾರು ಆಯ್ಕೆ?
ಮಡಿವಾಳಪ್ಪ ಕರಡಿ ಅಧ್ಯಕ್ಷ ಸ್ಥಾನಕ್ಕೆ, ಆಮೇಲೆ ಸುಮಿತ್ರಾ ಜಾಧವ್ ಉಪಮೇಯರ್, ಕರಡಿ ಅನ್ನೋರು ಮೇಯರು, ಸುಮಿತ್ರಾ ಜಾಧವ್ ಉಪಮೇಯರು.
ಮೇಯರ್. ಎಷ್ಟೈತಿ ಓಟು?
ಈ ಇವತ್ತು ಕೋರಂ ಇದ್ದು 36 ಜನ ಇದ್ದು ಕೋರಂ ಇದ್ರು 46ರಲ್ಲಿ. ಎಲ್ಲ ಮಹಾಪೌರ ಚುನಾವಣೆಯಲ್ಲಿ 24 22, 24 22 ರೀ.
ಒಟ್ಟು
ಸರ್, ಕೋರ್ಟ್ ಆದೇಶ ಇತ್ತಲ್ಲ ಸರ್, ಅದೇನು ತಡೆ ಹಿಡ್ದಿತ್ತಲ್ಲ, ಅದೇನು ಕ್ಲಿಯರ್ ಆಗಿ ಯಾವ
ಹಾ, ಕೋರ್ಟ್ ಆದೇಶ ಈ ಚುನಾವಣೆ ಪ್ರಕ್ರಿಯೆ ಬಗ್ಗೆ ಮುಗಿದೋಯ್ತು. ಈಗ ಆ ಒಂದು ಪ್ರಕರಣ ಮುಗಿಯಿತು, ಮತ್ತೊಂದು ಪ್ರಕರಣ ಇದೆ, ಅದು ನಡೀತಾ ಇದೆ.
ಈಗ ಆಸ್ತಿ ಘೋಷಣೆ ವಿಚಾರ
ಹಾ, ಆ ಬಗ್ಗೆ ವಿಚಾರಣೆ ನಡೀತಾ ಇದೆ, ಉಚ್ಚ ನ್ಯಾಯಾಲಯ ನಡೀತಾ ಇದೆ.
ಇನ್ನೂ ವಿಚಾರಣೆ ನಡೆದಿಲ್ಲ, ನಡೀತಾ ಇದೆ, ಇನ್ನೂ ಮುಗಿದ. ಈಗ ಇವರು
ಸರ್, ರಾಜ್ಯ ಸರ್ಕಾರ ಆಲ್ರೆಡಿ ಅವರನ್ನ ಸಸ್ಪೆಂಡ್ ಮಾಡಿದ್ರಲ್ಲ ಸರ್, ಆಸ್ತಿ ಕೊಡದೇ ಇರೋದಕ್ಕೆ.
ಸಸ್ಪೆಂಡ್ ಮಾಡಿರಲಿಲ್ಲ, ಅನರ್ಹ ಖಾಲಿ ಘೋಷಣೆ ಮಾಡಿದ್ವಿ ಅಂತ. ಅದರ ಮೇಲೆ ಸಿಂಗಲ್ ಇದಕ್ಕೆ ಹೋಗಿದ್ರು ಅವರು ಬೆಂಚಲ್ಲಿ. ಅಲ್ಲಿ ನನ್ನ ಆದೇಶ ಅಂದರೆ ಕಾರ್ಪೊರೇಟ್ ಇದು ರೀಜನಲ್ ಕಮಿಷನ್ ಆದೇಶ ಎತ್ತಿ ಹಿಡಿದಿತ್ತು. ಅದ್ರ ಮೇಲೆ ವಿಭಾಗೀಯ ಮಟ್ಟದಲ್ಲಿ ಇದೆ ಅಂತ ನಾನು ಕೇಳಿದ್ದೇನೆ, ನನಗೆ ಪೂರ್ತಿ ಕನ್ಫರ್ಮ್ ಇಲ್ಲ.
ಅಂದ್ರೆ ತೆರವಾಗಿದೆ.
ತೆರವಾಗಿದೆ,
ಅಂದ್ರೆ ಇವರು
ತಡೆ ಆಜ್ಞೆ ಕೊಟ್ಟಿಲ್ಲ ಸರ್.
ತಡೆ ಆಜ್ಞೆ ಸಿಕ್ಕಿಲ್ಲ, ಅದರಲ್ಲಿ ತಡೆ ಆಜ್ಞೆ ಸಿಕ್ಕಿಲ್ಲ.
ತಡೆ ಆಜ್ಞೆ ಅದು.
ಬಟ್ ಇದು ಮತ್ತೊಂದು ಪ್ರಕರಣ ನಡೀತಾ ಇತ್ತು. ಈ ಪ್ರಕರಣದಲ್ಲಿ ನಮಗೆ ಈ ರೀತಿ ಹೇಳಿಬಿಟ್ಟಿದ್ದಾರೆ, ನೀವು ಹೋಗಿ ಚುನಾವಣೆ ಘೋಷಣೆ ಮಾಡಿ, ಫಲಿತಾಂಶ ಘೋಷಣೆ ಮಾಡಿ ಅಂತ ಹೇಳಿದ್ದಕ್ಕೆ ಅದರಂತೆ ನಾವು ಮಾಡಿದ್ದೇವೆ. ಮತ್ತೊಂದು ಪ್ರಕರಣ ನಡೀತಾ ಇದೆ.
ಅಧಿಕಾರಾವಧಿ ಡಿಸೆಂಬರ್ ಜನವರಿವರೆಗೆ ಅವರಿಗೆ
ಅಧಿಕಾರಾವಧಿ ಹೌದು,
ಇವತ್ತಿಂದ ಒಂದು ವರ್ಷನ ಅಥವಾ
ಇವತ್ತಿಂದ ಆರಂಭ ಆಗ್ತದೆ, ಒಂದು ವರ್ಷ.
ಒಂದು ವರ್ಷ, ಮುಂದಿನ ಒಂದು ವರ್ಷ.
ಹೌದು, ಇನ್ನೂ ಸ್ಟ್ಯಾಂಡಿಂಗ್ ಕಮಿಟಿ ಒಂದು ಎಲೆಕ್ಷನ್ ಮಾಡೋದಿದೆ, ಶೀಘ್ರದಲ್ಲಿ ಮಾಡ್ತೀನಿ ಅದು.
Yes sir, thank you.
ಈಗ ಸದಸ್ಯತ್ವ ಅನರ್ಹತೆ ಬಗ್ಗೆ ಸರ್, ಈಗ ಅನರ್ಹತೆ ಬಗ್ಗೆ ಈಗ ರಿಟ್ ಈಗ ವಿಚಾರಣೆ ಮತ್ತೆ ಮುಂದಿನ ವಾರದಾಗ ಇದೆ ಅಂತ, ಅದೇನಾದ್ರೂ ಯಾವ ರೀತಿ ಅಂತ
ಸದಸ್ಯತ್ವ ಅನರ್ಹತೆ ಬಗ್ಗೆ ಸದ್ಯಕ್ಕೆ ಅನರ್ಹತೆ ಸದ್ಯಕ್ಕೆ ಅದ್ರ ಮೇಲೆ ವಿಚಾರಣೆ ನಡೀತಾ ಇದೆ. ಅದು ಮಾನ್ಯ ಉಚ್ಚ ನ್ಯಾಯಾಲಯದ ಎದುರಿಗಿದೆ, ಅಲ್ಲಿ ಯಾವಾಗ ತೀರ್ಮಾನ ಆಗುತ್ತೋ ಅಲ್ಲಿ ಅದ್ರ ಮೇಲೆ.
ಅದ್ರ ಮೇಲೆ ಡಿಪೆಂಡ್ ಇದೆ.
ಈಗ ಸದ್ಯ ಇವರು.
ಸದ್ಯಕ್ಕೆ ಇವ್ರು ಕೆಲಸ ಮಾಡೋದಕ್ಕೆ ಏನು ತೊಂದರೆ.
Yes sir.
Vijayapura.
ಸ್ಟಾಪ್ ಮಾಡ್ಕೊಂತ.